ಆರಂಭದಲ್ಲಿ ನಾವು ಈಗಾಗಲೇ ನಮ್ಮ ಮನೆ ಮನಕ್ಕೆ ಬಂದು ಅನುಗ್ರಹಿಸಿರ್ತಕ್ಕಂಥ ಸಪತ್ನೀಕರಾದಂತಹ ಅಗಸ್ತ್ಯರಿಗೆ, ಸಪತ್ನೀಕರಾದಂತಹ ಕಶ್ಯಪರಿಗೆ ಮೊದಲಿಗೆ ವಂದನೆ ಮಾಡ್ತಾ ನಾವಿವತ್ತು ವೇದಕಾಲದ ಋಷಿಮುನಿಗಳ ಚಿಂತನೆಯ ಒಂದು ಇದರಲ್ಲಿ ನಾವಿವತ್ತು ಗೌತಮ ಋಷಿಗಳ ಬಗ್ಗೆ ಒಂದು ಯಥಾಮತಿಯಾಗಿ ತಿಳಿಯೋಣ. ಗೌತಮರು ಅಂದಾದ ಕ್ಷಣ ನಮ್ಮ ಮನಸ್ಸಿಗೆ ಬರೋದು ಗೋದಾವರಿ ನದಿ. ಗೋದಾವರಿ ಅನ್ನೋದು ಗೌತಮರ ಪರ್ಯಾಯ ಪದ ಅಂದ್ರೂ ತಪ್ಪಿಲ್ಲ. ಸಾಮಾನ್ಯರ ಬಗ್ಗೆ ನಾನು ಹೇಳ್ತಿರೋದು. ನಮಗೆ ಗೋದಾವರಿ ಅನ್ನುವ ನದಿಯ ನೆನಪಾಗುತ್ತೆ. ಅದರ ಹಿನ್ನೆಲೆ ನಮಗೆ ಈಗಾಗಲೇ ತಿಳಿದಿದೆ. ಆದರೂ ನಾವು ಒಂದು ಚಿಂತನೆಯನ್ನ ಮಾಡೋಣ. ಈ ಒಂದು ತೀರ್ಥದ ಮಹಿಮೆ, ಗೌತಮಿ ಗಂಗಾ ಅಂತಾನೆ ಹೆಸರು, ವೃದ್ಧ ಗಂಗಾ ಅಂತ ಕರೀತಾರೆ ಗೋದಾವರಿ ತೀರವನ್ನ. ಹಾಗಾಗಿ ಗೌತಮರು ಅಂದಾಗ ಅಹಲ್ಯ ಸಹಿತ ಗೌತಮರ ಸ್ಮರಣೆ, ಸಪತ್ನೀಕರು ಅಂತ ನಾವು ಸ್ಥೂಲವಾಗಿ ಹೇಳ್ತೀವಿ. ಇಲ್ಲಿ ಅಹಲ್ಯೆಯ ಚಿಂತನೆಯನ್ನು ಮಾಡೋಣ, ಗೌತಮರ ಚಿಂತನೆಯನ್ನು ಮಾಡೋಣ. ಈಗ ಗಂಗೆಯ ಒಂದು ಉದಕದ ಲಾಭವನ್ನ ಪಶ್ಚಿಮ ಭಾರತದಲ್ಲಿ ತ್ರಯಂಬಕೇಶ್ವರ ಇದೆ. ತ್ರಯಂಬಕ ಕ್ಷೇತ್ರದಲ್ಲಿ ಋಷಿಗಳೆಲ್ಲ ಇದ್ರು. ಅವರು ಏನ್ ಮಾಡಿದ್ರು, ಅದು ಉತ್ತರದಲ್ಲಿರುವಂತಹ ಆ ಗಂಗೆಯ ಲಾಭ ನಮಗೂ ಆಗ್ಬೇಕು, ಆ ಗಂಗಾದೇವಿ ನಮಗ್ ಬರ್ಬೇಕು. ಸಾಮಾನ್ಯವಾಗಿ ನಾವು ಕೇಳಿರೋ ಕಥೆಯಲ್ಲಿ ನೋಡಿ, 12 ವರ್ಷಗಳ ಕಾಲ ಕ್ಷಾಮ ಬಂತು, ಋಷಿ ಮುನಿಗಳೆಲ್ಲ ಅಲ್ಲಿ ಬಂದ್ರು ಗೌತಮರ ಒಂದು ಇದಕ್ಕೆ. ಹಾಗಾಗಿ ಅಲ್ಲಿ ಅವರು ಗೌತಮರು ತಮ್ಮ ತಪಪ್ರಭಾವದಿಂದ ಆ ಒಂದು ಕ್ಷೇತ್ರವನ್ನೆಲ್ಲವನ್ನ ಸುಗಮವಾಗಿ ಇಟ್ಕೊಂಡಿದ್ರು ಅಂತ ಹೇಳಿ. ಆಮೇಲೆ ಒಂದು ಯಾವುದೋ ಒಂದು ಸಣ್ಣ ಕಾರಣದಿಂದ ತಾವು ಊರಿಗೆ ಹೋಗ್ಬೇಕು, ಕ್ಷಾಮ ಎಲ್ಲ ಪರಿಹಾರ ಆಯ್ತು ಅಂತ ಈ ರೀತಿ ಕತೆ ಕೇಳಿರ್ತೀವಿ. ಆದರೆ ನಿಜವಾಗಿ ಒಳಗಿನ ಅರ್ಥದಲ್ಲಿ ಯಾವ ಬ್ರಾಹ್ಮಣರ ಅವಹೇಳನವನ್ನು ನಮ್ಮ ಒಂದು ಮಹಾಭಾರತದಲ್ಲಿ ಮಾಡಿಲ್ಲ. ನಾವು ಸರಿಯಾದ ಅರ್ಥದಲ್ಲಿ ತಿಳ್ಕೊಳ್ಳೋಣ. ಆ ಬ್ರಾಹ್ಮಣರೆಲ್ಲ ಸೇರಿ ಪಶ್ಚಿಮ ಆ ಒಂದು ಭಾರತದಲ್ಲಿರುವ ತ್ರಯಂಬಕೇಶ್ವರದಲ್ಲಿ ಅದು ಗೌತಮ ಕ್ಷೇತ್ರ, ಅಲ್ಲೇ ಗೌತಮರು ಇದ್ದಿದ್ದು. ಆಗ ಅವರು ಅಲ್ಲಿ ಗಂಗೆಯನ್ನ ತರಿಸಬೇಕು. ಆದರೆ ನಾವೆಲ್ಲರೂ ಅಸಮರ್ಥರಾಗಿದ್ದೇವೆ, ಗೌತಮರಿಗೆ ಆ ಸಾಮರ್ಥ್ಯ ಇದೆ ಅಂತ ಹೇಳ್ತಾ ಅದನ್ನು ಯೋಚನೆ ಮಾಡಿ ಏನು ಮಾಡಿದರೆ ಗಂಗೆ ಬರುತ್ತೆ. ಅದರಿಂದ ಅವ್ರಿಗೆ ಉಪಾಯ ಮಾಡಿದ್ರಂತೆ. ಅವರು ಆಶ್ರಮದ, ಗೌತಮರ ಆಶ್ರಮ ಹೇಗಿತ್ತು ಅವರು, ನಾವಿವಾಗ ನೋಡಿ ಮಳೆ ಬೆಳೆ, ಮಳೆ ಇದ್ದರೆ ಬೆಳೆ ನಮಗೆ. ಆದರೆ ಗೌತಮರ ಒಂದು ಆಶ್ರಮದ ಸುತ್ತಮುತ್ತದಲ್ಲಿ ಹೇಗಿತ್ತು, ಅವರು ತಮ್ಮ ಆಹಾರವನ್ನ ಸ್ನಾನಕ್ಕೆ ಹೋಗ್ತಾ ತಮ್ಮ ಆ ಒಂದು ಭತ್ತವನ್ನ ಬಿತ್ತನೆ ಮಾಡಿ ಹೋಗ್ತಿದ್ರು, ಬರುವಾಗ ಬೆಳೆ ಬಂದು ಬಿಡ್ತಿತ್ತು. ಆ ರೀತಿಯಂತ ತಪಪ್ರಭಾವ ಗೌತಮರಿಗಿದ್ದಿದ್ದು. ಅವರು ಹಾಗೆ ಮಾಡುವಾಗ ಅದನ್ನ ನೋಡಿದ್ರು ಬ್ರಾಹ್ಮಣರು. ಹೀಗೆ ಹೋಗುವಾಗ ಒಂದು ಆಕಳು ಕರುವನ್ನ ಸೃಷ್ಟಿ ಮಾಡಿಬಿಡೋಣ ಮಂತ್ರದ ಒಂದು ಸಾಮರ್ಥ್ಯದಿಂದ. ಅದಕ್ಕೆ ಎಷ್ಟು ಆಯುಷ್ಯ ಅಂದ್ರೆ, ಗೌತಮರು ಉಶ್ ಅಂತ ಅಂದ್ರೆ ಸಾಕು, ಅದು ಸತ್ತೋಗ್ಬಿಡ್ಬೇಕು, ಅಷ್ಟೇ ಆಯುಷ್ಯ, ಅಷ್ಟೇ ಶಕ್ತಿಯನ್ನ ಕೊಟ್ರು.
ಗೌತಮರು ಹಿಂಗೆ ಸ್ನಾನ ಮಾಡಿಕೊಂಡು ಬರಬೇಕಾದ್ರೆ ಏನಾಯ್ತು, ಆ ಹಸು ಕರು ನೋಡ್ತು. ನೋಡಿ, ಜ್ಞಾನಿ ಎಷ್ಟೇ ಅಪರೋಕ್ಷ ಜ್ಞಾನಿ ಆಗ್ಬೋದು, ಮಮ ಮಾಯಾ ದುರತ್ಯಯ ಅಂತ ಹೇಳ್ತಾನೆ ಕೃಷ್ಣ ಗೀತೆಯಲ್ಲಿ. ನನ್ನ ಮಾಯೆಯನ್ನ ಯಾರೂ ಗೆಲ್ಲೋಕೆ ಸಾಧ್ಯವೇ ಇಲ್ಲ. ಆಗ ಹಸುವನ್ನ ನೋಡಿ, ಕರುವನ್ನ ನೋಡಿ ಉಶ್ ಅಂದ್ರು ಅಷ್ಟೇ, ಅದು ಸತ್ತೋಯ್ತು. ಆಗ ಎಲ್ಲ ಬ್ರಾಹ್ಮಣರು ಬಂದ್ರು, ಸ್ವಾಮಿ ಗೋಹತ್ಯ ಬಂದುಬಿಟ್ಟಿದೆ ನಿಮಗೆ, ಅದಕ್ಕೆ ಪರಿಹಾರ ಏನು ಅಂದ್ರೆ ಗಂಗಾದೇವಿಯನ್ನ ಹರಿಸ್ಬೇಕು ನೀವು, ಈ ಗೋವಿನ ಮೇಲೆ ಗಂಗೆಯನ್ನ ಹರಿಸಿದರೆ ನಿಮ್ಮ ಗೋಹತ್ಯ ಪರಿಹಾರ ಅಂತ ಹೇಳ್ತಾರೆ. ಆಗ ಗೌತಮರು ಎಲ್ಲ ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ಅವರಿಗೆ ಬ್ರಾಹ್ಮಣರ ಆಂತರ್ಯ ಗೊತ್ತಾಗತ್ತೆ. ಇಲ್ಲ ಅಂದಿದ್ರೆ ಅವರು ಆ ಗೌತಮರ ಶಾಪ ಕೊಟ್ಟಿರಬಹುದು ರೀ, ಆ ಶಾಪವೂ ನಮಗೆ ವರವಾಯಿತು. ಗೌತಮರು ಏನಂತ ಶಾಪ ಕೊಟ್ಟರು ನಾವು ಹೇಳ್ಕೊತೀವಿ, ಇಲ್ಲ ರೀ ಗೌತಮರ ಆ ಬ್ರಾಹ್ಮಣರಿಗೆಲ್ಲ ನಿಮ್ಮ ತತ್ವಜ್ಞಾನ ನಷ್ಟವಾಗಲಿ ಅಂತೂ. ಅದಾದ್ಮೇಲೆ ವೇದವ್ಯಾಸರು ಬಂದು ಮತ್ತೆ ವೇದ ವಿಭಾಗ ಮಾಡಿಕೊಟ್ರು ಅಂತ ನಾವು ಕೇಳ್ತೀವಿ. ಆದರೆ ಅಪರೋಕ್ಷ ಜ್ಞಾನಿಗಳು ಕೊಡುವ ಶಾಪ ಯಾವತ್ತೂ ವರವೇ ಆಗತ್ತೆ. ವೇದವ್ಯಾಸರು ಬರೋದಕ್ಕೆ ಕಾರಣರೇ ಗೌತಮರು. ಇವತ್ತು ವೇದವ್ಯಾಸರನ್ನ ಆ ಒಂದು ಸ್ತೋತ್ರ ಮಾಡುವಂಥ ಶ್ರೀಮದಾಚಾರ್ಯರು ನಮಗ್ ಬರಬೇಕಾದ್ರೆ, ಅವರ ಕುಲದಲ್ಲಿ ಹುಟ್ಟಬೇಕಾದ್ರೆ ನಾವು ಗೌತಮರು, ನಮ್ಮ ಗೋತ್ರ, ನನಗೆ ಈ ದೇಹ ಬಂದಂತಹ ಒಂದು ಗೌತಮ ಗೋತ್ರ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ರಾಯರ ಗೋತ್ರ, ರಾಯರು ಅಷ್ಟೇ ಗೌತಮ ಗೋತ್ರೋತ್ಪನ್ನರು. ನಾವು ಸ್ತೋತ್ರ ಮಾಡ್ಬೇಕಾದ್ರೆ ಗೌತಮ ಗೋತ್ರದವರು ರಾಘವೇಂದ್ರ ಸ್ವಾಮಿಗಳಲ್ಲಿ ಹೋಗಿ ಕೇಳ್ತಾರಂತೆ, ಸ್ವಾಮಿ ನಾವು ಬಾಂಧವರು ಅಂದ್ರೆ ಸ್ವಜನರು, ನಮ್ಮದು ಗೌತಮ ಗೋತ್ರ, ದಯಮಾಡಿ ನಮ್ಮನ್ನು ಅನುಗ್ರಹ ಮಾಡಿ ಅಂತ ನಮ್ಮ ತಂದೆ ತಾಯಿಗಳು ಹೋಗಿ ಕೇಳ್ಕೊಂಡಾದ 18 ವರ್ಷದ ಮೇಲೆ ಸಂತಾನ ಆಯಿತು ಅಂತ ನಾನು ಕೇಳ್ತೀನಿ. ಅಂದ್ರೆ ಅದಿನ್ನೆಷ್ಟು ಆ ಋಷಿ ಮುನಿಗಳ ಮಹಿಮೆ ಇರಬಹುದು ಅಂತ. ಹೀಗೆ ಗೌತಮರು ತಪಸ್ಸು ಮಾಡ್ತಾರೆ. ಆ ಮಾಡಿದಾಗ ಅಲ್ಲಿ ಗೋಹತ್ಯಾ ದೋಷ ಪರಿಹಾರ ಆಗೋಕ್ಕೋಸ್ಕರ ರುದ್ರದೇವರನ್ನ ತಪಸ್ಸು ಮಾಡ್ತಾರೆ. ಆ ರುದ್ರದೇವರು ತಪಸ್ಸಿಗೆ ಮೆಚ್ಚಿ ತಮ್ಮ ಜಟೆಯಲ್ಲಿದ್ದಂತಹ ಗಂಗೆಗೆ ಭೂಲೋಕಕ್ಕೆ ಹೋಗಲು ಅನುಮತಿ ಕೊಡ್ತಾರೆ. ಆಗ ಏನ್ಮಾಯ್ತು, ಗೋದಾವರಿ ಆ ಹಸು ಮತ್ತು ಕರುವಿನ ಮೇಲೆ ಗಂಗಾದೇವಿ ಬಂದು ಹರಿದಳು. ಗೋದಾವಾರಿ. ಎಲ್ಲರೂ ಏನ್ ಮಾಡ್ತಾರೆ, ಗೋದಾವರಿ ಗೋದಾವರಿ, ವರಿ ಅಂದ್ರೆ ಇಂಗ್ಲಿಷ್ ವರಿ ನಮ್ಮ ಅಲ್ಲ, ಅದು ಸಂಸ್ಕೃತದಲ್ಲಿ ಸ್ಪಷ್ಟ ಉಚ್ಚಾರಣೆ ಗೋದಾವಾರಿ. ವಾರಿ ಅಂದ್ರೆ ಜಲ, ಗೋವಿನ ಮೇಲೆ ಹರಿದು, ದ ಅಂದ್ರೆ ಅದನ್ನ ಕಾಪಾಡಿದಂತಹ, ಅಂದ್ರೆ ಆ ಗೋಹತ್ಯಾ ದೋಷವನ್ನ ಪರಿಹಾರ ಮಾಡಿ ಅದಕ್ಕೆ ಜನ್ಮವನ್ನ ಕೊಟ್ಟಂತಹ ಆ ಗಂಗಾದೇವಿ, ಸಾಕ್ಷಾತ್ ಗಂಗಾದೇವಿಯನ್ನ ನಾವು ಭಗೀರಥನ ಬಗ್ಗೆ ಕೇಳ್ತೀವಿ. ಆದರೆ ಗೌತಮರು ಗೋದಾವರಿಯನ್ನ ಭೂಲೋಕಕ್ಕೆ ತಂದುಕೊಟ್ಟು ವೃದ್ಧ ಗಂಗಾ ಈ ಕಡೆ ನಮಗೆ ಪಶ್ಚಿಮ ಭಾರತಕ್ಕೆ ಗಂಗೆಯನ್ನ ಪ್ರವಹಿಸಿರ್ತಕ್ಕಂಥ ಮಹಾನುಭಾವರು ಅಂತ ತಿಳಿತಾ ಲೋಕೋಪಕಾರಕ್ಕಾಗಿ ಮಾಡಿರ್ತಕ್ಕಂಥದ್ದು ಬ್ರಾಹ್ಮಣರು ಹಾಗೂ ಗೌತಮರು. ಹೀಗೆ ಗೌತಮಿ ಗಂಗಾ ಅಂತಾನೆ ಪ್ರಸಿದ್ಧಿಯಾಗಿತ್ತು.
ಹೀಗೆ ರಾಮನು ಹಿಂದೆ ಪಂಚವಟಿಗೆ ಬಂದನಲ್ಲ, ರಾಮಾಯಣದಲ್ಲಿ ಬರುತ್ತೆ, ವಾಲ್ಮೀಕಿಗಳು ಹೇಳ್ತಾರೆ, ಪಂಚವಟಿಗೆ ಬಂದಂತಹ ರಾಮ ಈ ಗೌತಮಿ ನದಿ ತೀರದಲ್ಲೇ ಅಂದ್ರೆ ಗೋದಾವರಿಯಲ್ಲಿ ಶ್ರೀರಾಮ ಸೀತೆಯರು ಅವಗಾಹನೆ ಮಾಡಿದ್ದಾರೆ. ಅಂದಮೇಲೆ ಆ ಒಂದು ಗೌತಮರ ಒಂದು ಎಷ್ಟು ಅನುಗ್ರಹ ಮಾಡಿರಬೇಕು ರಾಮ. ಹೀಗೆ ಗೋದಾವರಿಗೆ ಪೂಜಾ ಸಲ್ಲಿಸ್ತಿದ್ಲು ಸೀತಾದೇವಿ ಅನ್ನೋದು ಒಂದು ಅಲ್ಲೆಲ್ಲ ಒಂದು ಪ್ರತೀತಿ ಇದೆ ಅಂತ ಹೇಳ್ತಾ, ಪುರಾಣಗಳ ಪ್ರಕಾರ ಈ ಒಂದು ಗೌತಮರು ಇದಾರಲ್ಲ, ಅವರು ರಾಮ ಲಕ್ಷ್ಮಣರು ಮಿಥಿಲೆಗೆ ಹೋಗ್ಬೇಕಾದ್ರೆ, ಅಂದ್ರೆ ಇನ್ನೂ ಸೀತಾದೇವಿಯ ವಿವಾಹವಾಗಿಲ್ಲ, ರಾಮದೇವರು ಹೋಗ್ತಾ ಇದ್ದಾರೆ. ಒಂದು ಆಶ್ರಮದ ಮುಂದೆ ಬಂದಾಗ ರಾಮ ಭಗವಂತ ಅವನು ಮನೋಹರನಾದಂಥವನು. ಈಗ ತಾನೇ ನಾವು ಓದಿದ್ವಿ ನೋಡಿ, ಚಾರ್ವಾಂಗ ಅಂತನ್ನುವಂಥ ಅಂದ್ರೆ ಅತಿ ಮನೋಹರವಾದಂಥ 32 ಸಲ್ಲಕ್ಷಣೋಪೇತರು ಈ ರುಜುಗಳು ಅಂತ ಹೇಳಿ ಸಾಧನೆ ಮಾಡಿದ್ದಾರೆ ಅಂತ. ಹಾಗೆ 32 ಸಲ್ಲಕ್ಷಣೋಪೇತನಾದ ರಾಮನ ಮನಸ್ಸು, ಅವನೇ ಮನೋಹರ, ಅವನ ಮನಸ್ಸು ಅಲ್ಲಿ ಆ ಒಂದು ಆಶ್ರಮದಲ್ಲಿ ವಿಹರಿಸ್ತಂತೆ ಒಮ್ಮೆ. ಇನ್ನೆಂಥ ಪುಣ್ಯ ಇರಬೇಕು ಆ ಗೌತಮರದು. ಆಗ ಅಲ್ಲಿ ಹೇಳ್ತಾರೆ ವಿಶ್ವಾಮಿತ್ರರು, ಸ್ವಾಮಿ ಇದು ಗೌತಮರ ಆಶ್ರಮ, ಅಹಲ್ಯೆ ಶಾಪದಿಂದ ಹೀಗೆ ಕಲ್ಲಾಗಿ ಬಿದ್ದಿದ್ದಾಳೆ, ನಿನ್ನ ಪಾದಸ್ಪರ್ಶದಿಂದ ಅಹಲ್ಯೆಯನ್ನ ಉದ್ಧಾರ ಮಾಡಬೇಕು. ಅಹಲ್ಯ ಅಂದ್ರೆ ಹಲ್ಯ ಅಂದ್ರೆ ದೋಷ, ಆ ಅಂದ್ರೆ ನಿಷೇಧ ಅಂತ. ದೋಷವನ್ನ ನಿಷೇಧ ಮಾಡಿ ಬದುಕ್ತಿದ್ದಂತಹ ಪುಣ್ಯತಮ ಜೀವ ಅವಳು ಅಹಲ್ಯೆ. ಆದ್ರೆ ಗೌತಮರು ಹೆಂಗ್ರಿ ಶಾಪ ಕೊಟ್ರು ಅಹಲ್ಯೆಗೆ ಕಲ್ಲಾಗು ಅಂತ ಹೇಳಿ? ನಮಗೆ ಗೊತ್ತಿರೋ ಪ್ರಸಿದ್ಧದ ಪ್ರಕಾರ ಇಂದ್ರದೇವರು ಬಂದ್ರು, ಗೌತಮರು ಇದನ್ನ ಹಾಕೊಂಡು ಗೌತಮರು ಶಾಪ ಅಲ್ರಿ, ಇಂದ್ರದೇವರೆಲ್ಲಿ ಗೌತಮರೆಲ್ಲಿ? ನಾವು ಒಂದಕ್ಕೊಂದು ಸಂಬಂಧವಿಲ್ಲದೆ ಅನುಸಂಧಾನವಿಲ್ಲದೆ ಅದನ್ನ ಕೇಳ್ತಾ ಹೋಗ್ತಿರ್ತೀವಿ. ಆದ್ರೆ ನಿಜವಾಗಿ ಇಂದ್ರದೇವರು ಬಂದಿದ್ದು ಗೌತಮರಿಗೆ ಮತ್ತು ಅಹಲ್ಯೆಗೆ ಅನುಗ್ರಹ ಮಾಡಬೇಕು, ದೇವರ ದರ್ಶನ ಮಾಡಿಸ್ಬೇಕು, ರಾಮದೇವರ ಅನುಗ್ರಹ ಇವರಿಗೆ ಆಗಬೇಕು ಅಂತ ಹೇಳಿ ಇಂದ್ರದೇವರು ಬಂದರು. ಯಾಕೆಂದ್ರೆ ಇಂದ್ರಕಾಮರು ಮನಸ್ಸಿಗೆ ಅಭಿಮಾನಿಗಳು, ಒಳಗಡೆ ಪಿಂಡಾಂಡದಲ್ಲಿ ನಿಂತು ನಮಗೆ ಸುಖವನ್ನು ಕೊಡುವಂತಹ ಉತ್ತಮ ಸ್ಥಾನದಲ್ಲಿರೋ ಇಂದ್ರದೇವರು ಗೌತಮರಿಗಾಗ್ಲಿ ಅಹಲ್ಯೆಗಾಗ್ಲಿ ಅಪಕಾರ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನಾವು ಇಂದ್ರದೇವರ ಬಗ್ಗೆ ತಪ್ಪು ತಿಳಿಬಾರ್ದು. ಇಂದ್ರದೇವರ ಒಂದು ಅಂಶ ಟೀಕಾರಾಯರಿಗೆ ಬಂದರೆ ಅವರನ್ನು ನಾವು ಎಷ್ಟು ಮಹಾನುಭಾವರು, ಒಬ್ಬ ವೈರಾಗ್ಯಶಾಲಿಗಳು ಅಂತೀವಿ. ಅಂಥದ್ದು ಮೂಲ ಇಂದ್ರದೇವರಿಗೆ ಎಷ್ಟು ರೀತಿಯಲ್ಲಿ ನಾವು ಆ ಒಂದು ಸರಿಯಾದ ಚಿಂತನೆ ಮಾಡೋದಿಲ್ಲ. ಅದರ ಬಗ್ಗೆ ವಿಶೇಷವಾಗಿ ನಾವು ತಿಳಿಲೇಬೇಕು. ಗೌತಮರನ್ನ ಅನುಗ್ರಹ ಮಾಡೋದು ಸಲುವಾಗಿ ಆ ವಿಶ್ವಾಮಿತ್ರರು ಹೇಳ್ತಾರೆ, ಸ್ವಾಮಿ ಹೀಗಾಯ್ತು, ಅಹಲ್ಯೆಯ ಒಂದು ಮಗಳು ಯಾರು ಅಂದ್ರೆ ಗೌತಮ ಮತ್ತು ಅಹಲ್ಯೆಯ ಮಗಳು ಅಂಜನಾದೇವಿ. ಅಂಜನಾದೇವಿ ಅಂದ್ರೆ ಆಂಜನೇಯನ ತಾಯಿ ಅಂಜನಾದೇವಿ ಅಂದ್ರೆ ಯಾರು? ವಾಯುದೇವರು ಯಾರು?
ಗೌತಮರ ಮೊಮ್ಮಗ ಆಗ್ಬೇಕು. ಗೌತಮ ಮತ್ತು ಅಹಲ್ಯರಿಗೆ ಮೊಮ್ಮಗ ಅಂದ್ರೆ ನಾವು ಹೆಮ್ಮೆ ಪಡ್ಬೇಕ್ರಿ ಗೌತಮ ಗೋತ್ರದವರು. ಸ್ವಾಮಿ ವಾಯುದೇವರು, ಹನುಮಂತ ದೇವರು ನಮ್ಮ ಒಂದು ಇದರಲ್ಲಿ ಬಂದಿದ್ದಾರೆ. ಆ ಮಗಳ ಮಗನಾಗಿ, ಮೊಮ್ಮಗ ದೌಹಿತ್ರನಾಗಿ ಬಂದಿದ್ದಾರೆ ಅಂತ ತಿಳಿಬೇಕು. ಅವರ ಮಗ ಯಾರು? ಶತಾನಂದರು, ಜನಕನ ಪುರೋಹಿತರು. ಜನಕನಿಗೆ ಶತಾನಂದರು ಕುಲಪುರೋಹಿತರಾಗಿರ್ತಾರೆ. ಆ ತನ್ನ ತಂದೆ ತಾಯಿಯನ್ನ ಒಂದುಗೂಡಿ ಮಾಡಿದಂತಹ ಆ ರಾಮನನ್ನು ನೋಡಿದ ತಕ್ಷಣ ಶತಾನಂದರಿಗೆ ನಿಜವಾಗೂ ಶತಾನಂದವಾಯ್ತಂತೆ. ಸ್ವಾಮಿ, ನನ್ನ ತಂದೆ ತಾಯಿ ಅಹಲ್ಯ ಗೌತಮರನ್ನ ನೀನು ಒಂದು ಮಾಡಿದೆಯಲ್ಲ ಸ್ವಾಮಿ ಅಂತ ಹೇಳಿ ರಾಮಸೀತೆಯರಿಗೆ ವಿಶೇಷವಾಗಿ ವಿವಾಹ ಮಾಡಿಸಿದ್ರು ಅಂತ ನಾವು ಕೇಳ್ತೀವಿ ಶತಾನಂದರು. ಹೀಗೆ ಆ ಅಹಲ್ಯೆ ಅನ್ನೋದಿದೆಯಲ್ಲ, ಅಹಲ್ಯ ಅಂದ್ರೇನೆ ದೋಷ, ಅಹಲ್ಯೆ ಅಂದ್ರೆ ದೋಷರಹಿತಳವಳು. ಈ ಮಗ ಹಾಗೂ ಯಾರು ಅಹಲ್ಯ ಸಹಿತ ಗೌತಮರು ರಾಮನ ಅನುಗ್ರಹ ಪಡೆದ್ರು. ಅವರ ಮಗಳು ಅಂಜನಾದೇವಿ ವಾಯುದೇವರ ಅನುಗ್ರಹವನ್ನ ಪಡೆದ್ಲು. ಹೀಗೆ ಹರಿವಾಯುಗಳ ಅನುಗ್ರಹ ಪಡೆದಂಥವ್ರು ಅಹಲ್ಯ ಗೌತಮರು. ಒಂದು ಕುಟುಂಬ ನೋಡಿ, ಆ ಕುಟುಂಬವೇ ಭಗವಂತ ಹರಿವಾಯುಗಳ ಅನುಗ್ರಹ ಪಡೆದಿರ್ತಕ್ಕಂಥ ಕುಟುಂಬ. ಅಂತಹ ಗೋತ್ರದಲ್ಲಿ ನಾವು ಬಂದು ಹುಟ್ಟಿದೀವಿ ಅಥವಾ ಆ ಗೋತ್ರಕ್ಕೆ ಸೇರಿದೀವಿ ಅಂದ್ರೆ ನಾವು ನಿಜವಾಗೂ ಹೆಮ್ಮೆ ಪಡಬೇಕು. ಹಾಗೆ ಈ ಒಂದು ನಾವು ಹೇಳ್ಬೋದು, ಇವತ್ತು ನಮಗೆ ಸಿಗಲ್ವಲ್ರಿ ಗೌತಮರು, ಎಲ್ಲಿ ಸಿಗ್ತಾರೆ, ನಾವಿವತ್ತು ನೋಡಬೇಕು ಅವ್ರನ್ನ, ನಾವು ಮಾಡ್ಬೇಕಂದ್ರೆ ಗವಿಗಂಗಾಧರೇಶ್ವರ ಗುಡಿ ಇದೆ ರೀ, ಗೌತಮರ ಪ್ರತಿಷ್ಠೆ ಅದು. ಇವತ್ತಿಗೂ ಪ್ರಾತಃ ಕಾಲದಲ್ಲಿ ಗೌತಮರು ಬಂದು ಅಹಲ್ಯ ಸಹಿತರಾಗಿ ಗೌತಮರು ಬಂದು ರುದ್ರದೇವರ ಪೂಜಾ ಮಾಡ್ಕೊಂಡು ಹೋಗ್ತಾರೆ. ಒಳಗಡೆ ಅಲ್ಲಿ ಅಂತರ್ಗಂಗೆ ಇದೆ, ಅದು ನೇರವಾಗಿ ಕಾಶಿಗೆ ಸೇರತ್ತೆ ಅಂತ ನಾವು ಕೇಳ್ತೀವಿ. ಹೀಗೆ ವೈವಸ್ವತ ಮನ್ವಂತರದಲ್ಲಿ ಸಪ್ತ ಋಷಿಗಳಲ್ಲಿ ಗೌತಮರು ಒಬ್ಬರಾಗಿದ್ದಾರೆ. ಇವರು ಪಾಂಡವರ ಗುರುಗಳು ಕೃಪಾಚಾರ್ಯರು ಅಂತಿದ್ರಲ್ಲ, ಅವರಿಗೂ ಗೌತಮರು ಅಂತ ಹೆಸರಿತ್ತು. ಹೀಗಾಗಿ ಗೌತಮರು ಮಹರ್ಷಿಗಳು ಯಾವ ಯಾವ ಗೋತ್ರಕ್ಕೆ ಪ್ರವರ್ತಕರು ಅಂದ್ರೆ ಆಯಸ್ಸು, ಗೌತಮ, ದೀರ್ಘತಮಸ, ಶಾರದ್ವತ ಅನ್ನೋ ಗೋತ್ರಗಳ ಪ್ರವರ್ತಕ ಋಷಿಗಳು ಗೌತಮರಾಗಿದ್ದಾರೆ. ಉದಂಕ ಅಂತ ಹೇಳಿ ನಾವು ಉಪನಿಷತ್ತಲ್ಲಿ ಬರುತ್ತೆ. ಆ ಉಪನಿಷತ್ತಿನಲ್ಲಿ ಬರುವಂತಹ ಉದಂಕನ ಆ ಒಂದು ಗುರುಗಳು ಗೌತಮರಾಗಿದ್ದಾರೆ. ಅವನು ಆ ಮಹಾರಾಣಿಯ ಕರ್ಣಾಭರಣಗಳನ್ನ ತೆಗೆದುಕೊಂಡು ಬಂದು ಆ ಗುರುಪತ್ನಿಗೆ ಗುರುದಕ್ಷಿಣೆಯಾಗಿ ಕೊಟ್ಟ ಅಂತ ನಾವು ಕೇಳ್ತೀವಲ್ಲ ಮಹಾಭಾರತದಲ್ಲಿ, ಅದೇ ಗೌತಮರು ನಮ್ಮ ಗೋತ್ರೋತ್ಪನ್ನರು. ನಮ್ಮ ಆ ಗೋತ್ರದಲ್ಲಿ ನಾವು ಉತ್ಪನ್ನರಾಗಿದ್ದೇವೆ ಅಂತ ನಾವು ತಿಳಿಬೇಕು. ಹಾಗೆ ಅವರಿಗೆ ಅಕ್ಷಪಾದರು ಅಂತನೂ ಹೆಸರಿದೆ. ಯಾರಿಗೆ? ಗೌತಮರಿಗೆ. ಅಕ್ಷಪಾದರಂದ್ರೆ ಕಾಲಿನಲ್ಲಿ ಕಣ್ಣುಳ್ಳವರು ಅಂತ ಅರ್ಥ. ಹೀಗಾಗಿ ವೇದವ್ಯಾಸರನ್ನ ಅನನ್ಯವಾಗಿ ಸ್ತೋತ್ರ ಮಾಡುವಂಥವರು ನಮ್ಮ ಗೌತಮ ಋಷಿಗಳಾಗಿದ್ದಾರೆ. ವೇದ ಕಾಲದ ಋಷಿಗಳು. ಶತಪಥ ಬ್ರಾಹ್ಮಣದಲ್ಲಿ ಇವರ ಪಾತ್ರವನ್ನು ಅತ್ಯಂತವಾಗಿ ನಾವು ಕಾಣ್ಬೋದು. ಅತ್ರಿ, ಅಂಗೀರಸ ಅಂತಹ ಮಹರ್ಷಿಗಳೊಂದಿಗೆ ಅವರು ಆ ಒಂದು ವೇದದ ಬಗ್ಗೆ ಚರ್ಚೆ ನಡೆಸ್ತಾ ಇದ್ರು ಗೌತಮರು ಅಂತ ಮಹಾಭಾರತದಲ್ಲಿ ಬರುತ್ತೆ. ಅಷ್ಟೇ ಅಲ್ಲರಿ, ಸಾಕ್ಷಾತ್ ಯಮಧರ್ಮರಾಜನ ಒಂದು ವಿಚಾರದಲ್ಲಿ, ಯಮಧರ್ಮರಾಜ ಅವನ ಜೊತೆಗೆ ಧರ್ಮದ ವಿಚಾರದಲ್ಲಿ ಒಂದು ಚರ್ಚೆಯನ್ನ ನಡೆಸುವಂತಹ ಮಹಾನುಭಾವರಿದ್ದಾರೆ. ಅವರು ಗೌತಮ ಧರ್ಮಸೂತ್ರ ಅನ್ನುವ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಸಾಮವೇದದಲ್ಲಿ ಆ ಒಂದು ಗದ್ಯ ಕೃತಿ, ಅದು 28 ಅಧ್ಯಾಯ ಇದೆ. ಒಮ್ಮೆ ಯಾವಾಗಾದ್ರೂ ದೇವರು ನಮಗೆ ಅನುಕೂಲ ಮಾಡಿಕೊಟ್ಟಾಗ ಅದನ್ನು ನಾವು ಕೇಳಬೇಕು ರೀ. ಹಾಗಾಗಿ ಯಾಕೆಂದ್ರೆ ನಾವು ಗೌತಮ ಗೋತ್ರಕ್ಕೆ ಸೇರಿದವರಾಗಿರ್ಬೋದು ಅಥವಾ ಗೌತಮ ಗೋತ್ರದಲ್ಲಿ ಹುಟ್ಟಿದವರಾಗಿರ್ಬೋದು, ನಮಗೆ ಆ ಋಷಿಗಳ ಋಣ ಇದೆ, ಅವರನ್ನು ನಾವು ತಿಳ್ಕೋಬೇಕು. ಹೀಗೆ ಮನುಸ್ಮೃತಿ ಅಂತ ಬರೋದಕ್ಕೆ ಮುಂಚೆ ಆ ಒಂದು ಗೌತಮದ ಈ ಏನು ಗೌತಮ ಧರ್ಮಸೂತ್ರ ಅಂತ ಒಂದು ಇತ್ತು. ಅದರಲ್ಲಿ ಏನು ಮನುಸ್ಮೃತಿಯಲ್ಲಿ ಹೇಳಿದರೆ ಸೂಕ್ಷ್ಮ ವಿಚಾರಗಳು ಎಲ್ಲವೂ ಅದರಲ್ಲಿ ಇದೆ ಅಂತ ಹೇಳ್ತಾ ಅವರು ಪ್ರಮುಖ ಒಂದು ದಾರ್ಶನಿಕ, ಆ ಒಂದು ಧಾರ್ಮಿಕ ದಾರ್ಶನಿಕ ಪರಂಪರೆಯಲ್ಲಿ ಪ್ರಮುಖ ಮಹರ್ಷಿಗಳಾಗಿದ್ದಾರೆ ಅಂತ ಹೇಳ್ತಾ, ರಾಯರು ಗೌತಮ ಗೋತ್ರೋತ್ಪನ್ನರು. ರಾಯರಿಂದ ನಾವೆಲ್ಲರೂ ಅನುಗ್ರಹ ಪಡೆದಿರ್ತಕ್ಕಂಥವ್ರೆ. ಒಂದಲ್ಲ ಒಂದು ರೀತಿಯಿಂದ ಅವರ ಕೃಪಾ ಛತ್ರದ ಕೆಳಗೆ ನಾವಿವತ್ತು ಬದುಕ್ತಿದ್ದೀವಿ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಮೊನ್ನೆ ಆಚಾರ್ಯರು ಹೇಳಿದ್ರು, ನೀವು ಎಂತಹ ಸಮಸ್ಯೆಯೇ ಬರ್ಲಿರಿ, ಆ ಸಮಸ್ಯೆ ದೊಡ್ಡದಲ್ಲ, ರಾಯರಲ್ಲಿ ಮಂತ್ರಾಲಯದಲ್ಲಿ ಹಾಕ್ಬಿಟ್ಟಿದ್ದಾರೆ. ನೀವು ಸಮಸ್ಯೆಗಳನ್ನ ತಗೊಂಡು ರಾಯರ ಹತ್ರ ಬಂದು ಹೇಳಬೇಡಿ, ಸಮಸ್ಯೆಯ ಮುಂದೆ ಹೋಗಿ ನನ್ನ ಜೊತೆ ರಾಯರಿದ್ದಾರೆ, ನೀನು ಏನು ಬೇಕಾದ್ರೂ ಮಾಡ್ಕೋ, ರಾಯರು ನನ್ನನ್ನು ರಕ್ಷಣೆ ಮಾಡ್ತಾರೆ ಅನ್ನೋ ನಿಮ್ಮ ನಂಬಿಕೆಯನ್ನ ಕಷ್ಟದಲ್ಲಿ ಹೋಗಿ ತೋರಿಸಿ, ಇಲ್ಲಿ ಬಂದು ಗುರುಗಳ ಮುಂದೆ ಕಷ್ಟ ಹೇಳ್ಕೊಂಡು ಅಳ್ತಾ ನಿಂತ್ಕೋಬೇಡಿ. ಇಷ್ಟೆಲ್ಲ ಹೇಳಿದ್ರು ನಮ್ಮ ಹೀನ ಮನಸ್ಸು, ನಾವು ಕಷ್ಟ ಸರ್ವೋತ್ತಮ ಅನ್ಕೊಂಡು ರಾಯರ ಮುಂದೆ ಹೋಗಿ ನಿಂತ್ಕೋತೀವಿ, ಕಷ್ಟ ತಡ್ಕೊಳಕ್ಕಾಗಿಲ್ಲ ಸ್ವಾಮಿ ಅಂತ. ಆದ್ರೆ ಆ ಒಂದು ಕಷ್ಟ ಪಡುವಂತಹ ಮನಸ್ಸಿಗೆ ಅದಕ್ಕಿಂತ ಹೆಚ್ಚಿನ ಒಂದು ದಾರ್ಢ್ಯತೆ ನಮಗೆ ಬರಬೇಕು. ಗುರುಗಳು ನಮ್ಮ ಜೊತೆಲಿದ್ದಾರೆ, ನಮ್ಮ ಋಷಿ ಮುನಿಗಳು ನಮ್ಮ ಜೊತೆಲಿದ್ದಾರೆ. ನಾನು ಇಂತಹ ಗೋತ್ರೋತ್ಪನ್ನ ಅಂತ ಅವ್ರ ಹೆಸರು ಹೇಳಿ ನಾವಿವಾಗ ನಮಸ್ಕಾರ ಮಾಡ್ಬೇಕಾದ್ರೆ ನಾನು ಏನೇನೇ ಹೇಳಿದೆ, ಹೆಣ್ಣು ಮಕ್ಕಳಾದ್ರೂ ಧಾರ್ಮಿಕವಾಗಿ ನಾವು ನಮಸ್ಕಾರ ಮಾಡುವಾಗ ನಾವು ಹುಟ್ಟಿದ ಮನೆಯ ಗೋತ್ರ, ಸೇರಿದ ಮನೆಯ ಗೋತ್ರ, ಸಪತ್ನೀಕವಾಗಿ ನಾವು ಚಿಂತನೆ ಮಾಡ್ತಾನೆ ನಾವು ನಮಸ್ಕಾರ ಮಾಡಬೇಕು ಅಂತ ನಮಗೆ ಹಿಂದಿನವರು ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ರಾಯರಂತೂ ಗೌತಮ ಗೋತ್ರೋತ್ಪನ್ನರು. ರಾಯರಿಗೆ ನಾವು ನಮಸ್ಕಾರ ಮಾಡಿದರೆ ಆಗ ಗೌತಮ ಋಷಿಗಳಿಗೂ, ಅಹಲ್ಯ ಸಹಿತ ಗೌತಮ ಋಷಿಗಳಿಗೂ ಆ ಒಂದು ನಮಸ್ಕಾರ ಮಾಡಿದ ಫಲವನ್ನ ರಾಯರು ಕೊಡ್ತಾರೆ. ಇದು ಅತ್ಯಂತ ಸೂಕ್ಷ್ಮ ವಿಚಾರ. ನಮ್ಮ ಆಚಾರ್ಯರು ಒಂದ್ಸಲಿ ಮಂತ್ರಾಲಯದಲ್ಲಿ ನನಗೆ ಹೇಳಿದ್ದು, ನೀನು ನನಗೆ ಏನೂ ಗೊತ್ತಿಲ್ಲ ರೀ, ಏನೇನೂ ಗೊತ್ತಿಲ್ಲದ ಶುದ್ಧ ಶುಂಠಳು ನಾನು. ಆದರೆ ರಾಯರು ಒಂದು ನಮಸ್ಕಾರ ಹಾಕಿಸಿ ಹೇಳಿದ್ರು, ನಿನಗೆ ಅಹಲ್ಯ ಸಹಿತ ಗೌತಮ ಋಷಿಗಳ ಒಂದು ಋಷಿಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ಬಂದಿದೆ ನೋಡು. ನಾನಂದೆ, ನಾನು ನಮ್ದು ಗೌತಮ್ ಗೋತ್ರ, ನಮ್ಮ ತಾಯಿ ಮನೆದು ಅಂತ ನಾನು ಹೇಳ್ಕೊಂಡ್ರೆ, ಹಾಗಲ್ಲ ಹಾಗಲ್ಲ, ವಿಚಾರ ಮಾಡು ಯಾಕೆ ಬಂದಿದೆ ಅಂತ ನನಗೆ ಪ್ರಶ್ನೆ ಇಟ್ಟು ಹೋದ್ರು. ಯಾವಾಗೋ 6 ತಿಂಗಳು ವರ್ಷದ ಮೇಲೆ ನನಗೆ ಅರಿವಾಯಿತು, ಹೌದಲ್ವಾ, ರಾಘವೇಂದ್ರ ಸ್ವಾಮಿಗಳು ಗೌತಮ ಗೋತ್ರೋತ್ಪನ್ನರು ಅಂದ್ರೆ ಆ ಗೋತ್ರದ ಮಹರ್ಷಿಗಳು ಅವರ ಜೊತೆಗೆ ಸದಾ ಇದ್ದು ಅವರನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂದಮೇಲೆ ನಮಗೆ ರಾಯರಿಗೆ ನಮಸ್ಕಾರ ಮಾಡಿದಾಗ ಅದಕ್ಕೆ ಆ ಗೋತ್ರದ ಮೂಲ ಋಷಿಗಳಿಗೆ ನಮಸ್ಕಾರ ಮಾಡಿದ ಪುಣ್ಯ ನಮಗೆ ಸಿಗತ್ತೆ. ಇವತ್ತು ನಮಗೆ ಎಲ್ಲಿ ಅಹಲ್ಯ ಸಹಿತ ಗೌತಮ ಋಷಿಗಳು ಅಂತ ಹುಡುಕ್ಬೇಕಾಗಿಲ್ಲ ರೀ. ಇವತ್ತು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ರಾಯರಿಗೆ ಹೋಗಿ ನಮಸ್ಕಾರ ಮಾಡೋಣ. ಸ್ವಾಮಿ, ನಾವು ಗುರುಗಳಿಗೆ ನೀವು ಗೌತಮ ಗೋತ್ರದಿಂದ ಉತ್ಪನ್ನರಾದ ಮೂಲಕ ನಿಮಗೆ ನಮಸ್ಕಾರ ಅಂತ ಹೇಳ್ತಾ ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ಸತ್ಯಜ್ಞಾನ ತೀರ್ಥರು ನಾವು ಪ್ರತಿದಿನ ಓದ್ತೀವಿ ನೋಡಿ. ನಾ ಭೂತ್ ಸೌದರ ಸಂಪಿಬನ್ನಪಿ ಸದಾ ಮತ್ತೋಮನಾಂಗ ಶ್ಲೋಕವತು ಶ್ರೀಶಾರಾಧನ ತತ್ಪರೋ ಸುವಿರತಃ ಸಂಸ್ತೂಯಮಾನೋ ಬುಧೈ ದತ್ತೆ ದಂಡಮತಾಪಿ ಶಾಂತಿ ವಿಭವಃ ರಕ್ತೋಪಿ ಶುಭ್ರೋಜನೆ ಸತ್ಯ ಜ್ಞಾನ ಮುನೀಶ್ವರೋ ವಿಜಯತಾಂ ಜ್ಞಾನಾಯತಾನ್ ಪ್ರಾರ್ಥಯೇ ಅಂತ ಅವರು ಸತ್ಯಜ್ಞಾನ ತೀರ್ಥರು ರಾಜಮಹೇಂದ್ರಿಯಲ್ಲಿರ್ತಾರೆ. ಅದು ಗೋದಾವರಿ ತೀರದಲ್ಲಿ ಸತ್ಯಜ್ಞಾನ ತೀರ್ಥರಿರ್ತಾರೆ. ಇದಕ್ಕೆ ನನ್ನದೇ ಒಂದು ದೃಷ್ಟಾಂತರಿ. ನಾನು ಇದನ್ನೆಲ್ಲ ಕೇಳಿದಾಗ ಒಂದು 10-18 ವರ್ಷದ ಹಿಂದೆ ಇದೆಲ್ಲ ಆ ಸತ್ಯಜ್ಞಾನ ತೀರ್ಥರ ಬಗ್ಗೆ, ಗೌತಮ ಋಷಿಗಳ ಬಗ್ಗೆ ನಮಗೆ ಹೇಳಿದಾಗ ನಾನು ಪ್ರತಿನಿತ್ಯ ಕಣ್ಣಲ್ಲಿ ನೀರು ಹಾಕೋತಿದ್ದೆ. ಸ್ವಾಮಿ, ನಾನು ಗೋದಾವರಿ ತೀರದ ಗೋದಾವರಿಯಲ್ಲಿ ನಾನು ಸ್ನಾನ ಮಾಡಬೇಕು, ಆ ಸತ್ಯಜ್ಞಾನ ತೀರ್ಥರಿಗೆ ನಮಸ್ಕಾರ ಹಾಕಬೇಕು, ಹೀಗೆ ನೂರಾರು ಆಸೆ ಇತ್ತು. ಆದರೆ ಎಷ್ಟೋ ವರ್ಷಗಳು ನನಗಾಗಲಿಲ್ಲ. ಆಮೇಲೆ ಒಂದು ದಿನ ರಾಯರ ಮುಂದೆ ಹೋಗಿ ತುಂಬ ಹತ್ಕೊಂಡೆ, ಸ್ವಾಮಿ ನೀವು ಗೋದಾವರಿ ತೀರ ಅಂತ ಹೇಳ್ತಾರೆ, ನಾನು ಆ ಗೌತಮರಿಗಾಗಿ ಬಂದಂತಹ ಗಂಗೆ, ವೃದ್ಧ ಗಂಗೆ, ನಾನು ಗೌತಮ ಗೋತ್ರದಲ್ಲಿ ನಮ್ಮ ತಂದೆ ಮನೆ ಗೌತಮ ಗೋತ್ರ, ಇದಕ್ಕಾಗಿ ಆದರೂ ಸತ್ಯಜ್ಞಾನ ತೀರ್ಥರೇ ನೀವು ನಮಗೆ ಅನುಗ್ರಹ ಮಾಡಿ ಗೋದಾವರಿ ಒಮ್ಮೆ ಒಮ್ಮೆ ಒಂದು ಬಾರಿ ಗೋದಾವರಿಯಲ್ಲಿ ಸ್ನಾನ ಮಾಡುವ ಅವಕಾಶ ಕೊಡಿ ಅಂತ ನಾನು ಪ್ರಾರ್ಥನೆ ಮಾಡಿ. ನೀವು ನಂಬ್ತಿರೋ ಇಲ್ಲೋ, ಒಂದೇ ವಾರದಲ್ಲಿ ನಾನು ಸತ್ಯಜ್ಞಾನ ತೀರ್ಥರಿಗೆ ಹೋಗಿ ನಮಸ್ಕಾರ ಹಾಕಿ ಗೋದಾವರಿಯಲ್ಲಿ ಸ್ನಾನ ಮಾಡಿದ್ರೆ ಗೋದಾವರಿಯ ಜೊತೆಗೆ ನನ್ನ ಕಣ್ಣೀರು ಹರಿದು ಹೋಯ್ತು ರೀ. ಆ ಗೋದಾವರಿ ಹರಿತಿದ್ದಾಳೆ, ಅದರ ಜೊತೆಗೆ ನನ್ನ ಕಣ್ಣೀರು ಸೇರ್ಕೊಂಡ್ಬಿಡ್ತು. ಯಾಕೆಂದರೆ ಇಷ್ಟು ಆ ಋಷಿ ಮುನಿಗಳ ಹೆಸರು ಹೇಳಿದ್ರೇನೆ ನೀವು ನಮಗೆ ಅನುಗ್ರಹ ಮಾಡಿದ್ದೀರಾ ಅಂದರೆ ಆ ಋಷಿ ಮುನಿಗಳ ಒಂದು ತಪ ಪ್ರಭಾವ ಎಷ್ಟು ಇರಬಹುದು ಅಂದರೆ ನಮ್ಮ ಗೋತ್ರ ಪ್ರವರ್ತಕ ಋಷಿಗಳ ಚಿಂತನೆ ನಮಗೆ ಪ್ರತಿನಿತ್ಯದಲ್ಲಿ ಇರಬೇಕು. ಋಷಿ ದೇವಋಣ, ಋಷಿ ಋಣ, ಪಿತೃಋಣ, ಈ ಮೂರರನ್ನ ಸಾಲವನ್ನು ಹೊರೆಯನ್ನು ಹೊತ್ತಿರ್ತಕ್ಕಂಥವ್ರು ನಾವು. ಪ್ರತಿದಿನವೂ ಈ ಸಾಲದ ಹೊರೆಯಲ್ಲೇ ಬದುಕ್ತಿರ್ತಕ್ಕಂಥವ್ರು. ವಿಜಯದಾಸರು ಒಂದ್ ಕಡೆ ಹೇಳ್ತಾರೆ, ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಸೂತಕ ಅಂತೀರಿ, ಋಣ ಇದ್ದವನು ಸೂತಕದಂತೆ ಮೈಲಿಗೆ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ನಾವು ಋಣದಲ್ಲಿ ಮುಳುಗ್ ಹೋಗಿದ್ದೀವಿ. ಆ ಒಂದು ದೇವಋಣ, ಋಷಿ ಋಣ, ಪಿತೃಋಣ, ಭೂತ ಋಣ. ಯಾಕೆಂದ್ರೆ ನಾವು ಆಹಾರ ತಿಂತೀವಿ ನೋಡಿ, ಅದರ ಋಣ ನಮಗ್ ಬಂತು. ಆಹಾರ ಹಾಕಿಕೊಳ್ಳೋರು ಕೊಡೋರು ಯಾರು? ಅವರ ಋಣ. ದೇವತೆಗಳು ನಮಗೆ ಮಳೆಯನ್ನ ಸುರಿಸ್ತಾರೆ. ಬ್ರಾಹ್ಮಣರು, ಎಷ್ಟು ಜನ ಬ್ರಾಹ್ಮಣರ ಒಂದು ಆಶೀರ್ವಾದದಿಂದ ನಾವು ಇವತ್ತು ಬದುಕಿದೀವಿ. ಎಂಥೆಂಥ ಕಷ್ಟಗಳನ್ನ ಪರಿಹಾರ ದಾಟಿಕೊಂಡು ಮುಂದೆ ಬರ್ತಾ ಇದ್ದೀವಿ. ಅವರೆಲ್ಲರ ಋಣ ನಮ್ಮ ಮೇಲೆ ಇದೆ. ಅಂದಮೇಲೆ ನಾವು ಆ ಸೋತ್ತಮರಲ್ಲಿರ್ತಕ್ಕಂಥ ಭಗವಂತನಿಗೆ ಅಹಲ್ಯ ಸಹಿತ ಗೌತಮ ಋಷಿ ಅಂತರ್ಗತ ಮುಖ್ಯಪ್ರಾಣ ಅಂತರ್ಗತ ಶ್ರೀ ಪಾಹಿಮಾಂ ಶ್ರೀ ವೇದವ್ಯಾಸಾಯ ನಮಃ. ವೇದವ್ಯಾಸರು ನಿಜವಾಗಿ ಬರೋದಕ್ಕೆ ಗೌತಮರ ಶಾಪ ಕಾರಣ ಆಯಿತು. ಇವತ್ತು ವೇದವ್ಯಾಸರು ಈ 28ನೇ ಕಲಿಯುಗದಲ್ಲಿ ಭಗವಂತನೇ ವ್ಯಾಸನಾಗಿ ಬಂದಿದ್ದಾನೆ. ಅದು ಒಂದು ಪೋಸ್ಟುರಿ. ವ್ಯಾಸ ವೇದ ವಿಭಾಗ ಮಾಡುವಂತಹ ವ್ಯಾಸ ಅಂದರೆ ಅದು ಒಂದು ಪೋಸ್ಟು. ಆ ಪೋಸ್ಟಲ್ಲಿ ಭಗವಂತ ತಾನೇ ಬಂದಿದ್ದಾನೆ. ಅಂಥ ಸಮಯದಲ್ಲಿ ನಮಗೆ ಕೊಟ್ಟಿದ್ದಾರೆ ಗೌತಮ ಋಷಿಗಳಿಗೂ ವೇದವ್ಯಾಸರಿಗೂ ಆಂಜನೇಯ ವಾಯುದೇವರಿಗೂ ಹರಿವಾಯು ಗುರುಗಳು ಅನುಗ್ರಹ ಮಾಡಿದಂತಹ ಗೋತ್ರೋತ್ಪನ್ನರಾಗಿರ್ತಕ್ಕಂಥವ್ರು, ಜೊತೆಗೆ ಆ ಗೋತ್ರಕ್ಕೆ ಸೇರಿದವರು ಹೆಮ್ಮೆಯಿಂದ ಹೇಳ್ಕೋಬೇಕ್ರಿ, ನಮ್ಮ ಗೋತ್ರ ಇಂಥದ್ದು. ನಾವು ಅದನ್ನ ಮೆತ್ತಗೆ ಇದು ಮಾಡ್ತೀವಿ, ಗೋತ್ರೋಚ್ಚಾರಣೆ ಮಾಡಿಬಿಟ್ಟು ನೀನು ಮಾಡಪ್ಪ ಅಮ್ಮ ಅಭಿವಾದಯಾಮಿ ಅಂತ ಏನು ಮುಂಜಿಯಾದ ಹುಡುಗನಿಗೆ ಹೇಳ್ಕೊಡ್ತಾರೆ, ನಿನ್ನ ಒಂದು ಪ್ರವರ ಹೇಳಿ ನಮಸ್ಕಾರ ಮಾಡು. ಅದು ಇವಾಗೆಲ್ಲ ಕಡಿಮೆ ಆಗ್ತಾ ಬರ್ತಿದೆ ರೀ. ನಮಸ್ಕಾರ ಅಂದರೆ ಕೈಯಿಂದ ನಮಸ್ಕಾರ ಮಾಡೋದು. ಆದರೆ ನಿಜವಾಗಿ ನಾವು ತಾಯಿಯಾಗಿ, ನಾವು ಮನೆಯಲ್ಲಿ ಹಿರಿಯರಾಗಿ ನಮ್ಮ ಮಕ್ಕಳಿಗೆ ಪ್ರವರ ಹೇಳಿಯೇ ನೀನು ನಮಸ್ಕಾರ ಮಾಡಬೇಕು ಅನ್ನೋದನ್ನ ನಾವು ಅವರಿಗೆ ಗೊತ್ತಿಲ್ಲದಂತೆ ಹೇಳ್ತಾ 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 ಬಂದರೆ, ಹೆಣ್ಣು ಮಕ್ಕಳಿಗಾದರೆ ನಾವು ಇಂತಹ ಗೋತ್ರದಲ್ಲಿ ಉತ್ಪನ್ನರಾಗಿದ್ದೇವೆ ಅಂತ ಅವರಿಗೆ ತಿಳುವಳಿಕೆ ಕೊಟ್ಟು ಒಂದು ನಮಸ್ಕಾರ ಮಾಡೋ ಕಾಲಕ್ಕೆ ಅದನ್ನು ಅಭ್ಯಾಸ ಹಾಕ್ಸಿದ್ರೆ ಆ ಮಕ್ಕಳಿಗೂ ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ಆ ಗೋತ್ರ ಪ್ರವರ್ತಕ ಋಷಿಗಳ ಅನುಗ್ರಹ ಆಗತ್ತೆ ಅಂತ ಹೇಳ್ತಾ, ಇದರಲ್ಲಿ ಏನಾದರೂ ತಪ್ಪಿದ್ರೆ, ನಂದು ಏನಾದರೂ ಸರಿ ಅಂಶಗಳು ಇದ್ದರೆ ಅದು ನಮ್ಮ ಆಚಾರ್ಯರು ನಮಗೆ ಹೇಳಿದ್ದು ಅಂತ ನಾವು ನಿನ್ನೆನೆ ಹೇಳ್ದಂಗೆ ನಮಗೆ ಬಾಯಾರಿಕೆ ಆಗಿದೆ, ಆಗ ಒಬ್ಬರಲ್ಲಿ ಹೋಗಿ ನೀರು ಕೇಳ್ತೀವಿ, ಅಮ್ಮ ನೀರು ಕೊಡಿ ಅಂತ. ಅವಾಗ ಅವರು ಒಂದು ದೊಡ್ಡ ಹಂಡೆ ತಗೊಂಬಂದು, ನೀರಿನ ಹಂಡೆ, ದೊಡ್ಡ ಹಂಡೆ, ಒಂದು 10 ಜನ ಹೊರುವ ಹಂಡೆ ತಗೊಂಬಂದು ನಮ್ಮ ಮುಂದೆ ಇಟ್ಟು ತಗೊಂಬ ಅಂತಂದರೆ ನಾವು ಕಕ್ಕಾಬಿಕ್ಕಿ ಆಗೋಗ್ತೀವಿ. ಆದರೆ ನಮಗೆ ಬೇಕಾಗಿರೋದು ನೀರು. ಬಾಯಾರಿಕೆ ಆದರೆ ಒಂದು ಸಣ್ಣ ಲೋಟದ ತುಂಬ ನೀರು ಕೊಟ್ಟರೆ ಸಾಕು ರೀ. ನಮ್ಮ ಬಾಯಾರಿಕೆಯು ಅಲ್ಪ, ನಮಗೆ ಬೇಕಾಗಿರೋ ನೀರು ಅಲ್ಪ. ಹಾಗೆ ಜ್ಞಾನವೂ ಅಷ್ಟೇ. ಗೌತಮರ ಬಗ್ಗೆ, ಅಹಲ್ಯ ಸಹಿತ ಗೌತಮರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬೇಕಾದಷ್ಟಿದೆ. ಆದರೆ ನಮ್ಮ ಜ್ಞಾನಕ್ಕೆ ನನಗೆ ಗುರುಗಳು ಹೇಳಿಕೊಟ್ಟಂತೆ ನನಗೆ ಏನು ತೋಚಿದೆಯೋ ಅಷ್ಟನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಸರ್ವಂ ಸಂಪೂರ್ಣಂ ಶ್ರೀ ಕೃಷ್ಣಾರ್ಪಣಮಸ್ತು.